بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين، سيدنا ونبينا وعلى آله وصحبه أجمعين.
ಸಿರಿಯಾದ ವ್ಯಕ್ತಿಯೊಬ್ಬರು ಸೈಯದನ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿ ಬಂದು, ನಬಿಯವರೇ, ಸ್ವರ್ಗ ಪ್ರವೇಶಕ್ಕಿರುವ ಸತ್ಕರ್ಮವೊಂದನ್ನು ತಿಳಿಸಿರಿ ಎಂದು ಬೇಡಿಕೊಂಡರು. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಹಾಗಾದರೆ ನೀವು muhaddin ಆಗಿರಿ ಅಥವಾ ನಮಾಜ್ಗೆ ಇಮಾಮ್ ನಿಲ್ಲಿರಿ, ಅದು ಅಲ್ಲದಿದ್ದರೆ ನಮಾಜಿನಲ್ಲಿ ಮೊದಲ ಸಾಲಲ್ಲಿ ನಿಲ್ಲಿರಿ ಎಂದರು. ಇಲ್ಲಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮುಅಝ್ಝಿನ್ಗಳಿಗೆ ಮೊದಲ ಆದ್ಯತೆ ನೀಡಿರುತ್ತಾರೆ. ಮುಅಝ್ಝಿನ್ಗಳಿಗೆ ಪರಲೋಕದಲ್ಲಿರುವ ಗೌರವ, ಅವರ ಸ್ಥಾನಮಾನ, ಅವರಿಗಾಗಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮಾಡಿದ ದುಆ, ಸ್ವರ್ಗದಲ್ಲಿ ಅವರ ಪ್ರಶಂಸೆಯ ಪ್ರತಿಷ್ಠೆ ಬಗ್ಗೆ ಈ ಸಂಚಿಕೆಯಲ್ಲಿ ವಿವರಿಸಲಾಗಿದೆ. ಪ್ರಾಮಾಣಿಕ ಮುಅಝ್ಝಿನ್ಗಳಿಗೆ ಅಲ್ಲಾಹನು ಸಾವಿರ ಅಂಬಿಯಾಗಳ ಪ್ರತಿಫಲವನ್ನು ನೀಡುತ್ತಾನೆ. ಒಬ್ಬ muhaddin ಏಳು ವರ್ಷಗಳ ಕಾಲ ಬಾಂಗ್ ಮಲಗಿಸಿದರೆ ಅವರು ಏಳು ನರಕಗಳಿಂದ ಮೋಕ್ಷ ಪ್ರಾಪ್ತಿ ಪಡೆಯುತ್ತಾರೆ. ಬಾಂಗ್ ಮಲಗುವಾಗ ಮುಅಝ್ಝಿನ್ನ ಶಬ್ದ ಎಲ್ಲಿಯವರೆಗೆ ಕೇಳಿಸುತ್ತದೆಯೋ ಅಲ್ಲಿಯವರೆಗಿನ ಅಥವಾ ಆ ಮಧ್ಯೆ ಇರುವ ಸಕಲ ಜೀವ ನಿರ್ಜೀವ ವಸ್ತುಗಳು ಅವರಿಗಾಗಿ ಪ್ರಾರ್ಥಿಸುತ್ತಾರೆ. ಸ್ವಹಾಬಿವರ್ಯರಾದ ಸೈಯದ್ ಅಬಿ ಸೈಯದಿನ ಕುರ್ದಿನ್ ರಲಿಯಲ್ಲಾಹು ಹೇಳುತ್ತಿದ್ದರು, ಒಬ್ಬ muhaddin ಬಾಂಗ್ ಮಲಗಿಸುವಾಗ ತಮ್ಮ ಧ್ವನಿಯನ್ನು ಸಾಧ್ಯವಾದಷ್ಟು ಜೋರಾಗಿಸಿಕೊಳ್ಳಲಿ, ಏಕೆಂದರೆ ಮುಅಝ್ಝಿನ್ನ ಬಾಂಗ್ ಧ್ವನಿ ಎಲ್ಲಿಯವರೆಗೆ ರೀಚ್ ಆಗುತ್ತದೋ ಆ ಮಧ್ಯೆ ಇರುವ ಸರ್ವ ವೃಕ್ಷಗಳು, ಸಸ್ಯಗಳು, ಮನುಷ್ಯ, ಜಿನ್ನ, ಜೀವ, ನಿರ್ಜೀವ ಎಲ್ಲವೂ ಅವರಿಗಾಗಿ ಪರಲೋಕದಲ್ಲಿ ಸಾಕ್ಷಿ ನಿಲ್ಲುವರು ಎಂದು ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಿರುವುದನ್ನು ನಾನು ಕೇಳಿಸಿಕೊಂಡಿದ್ದೇನೆ ಎನ್ನುತ್ತಿದ್ದರು. ಮೊಟ್ಟ ಮೊದಲು ಬಾಂಗ ಮಲಗಿಸಿದ ಸೈಯದ್ ಬಿಲಾಲ್ ರಲಿಯಲ್ಲಾಹು ಸ್ವರ್ಗಲೋಕದಲ್ಲಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸ್ವರ್ಗೀಯ ರತ್ನ ಕಂಬಳಿಯ ಶಾಲು ಹಾಕಿ ಸನ್ಮಾನಿಸಲಿರುವರು. ನಂತರ ಎಲ್ಲ ಮುಅಝ್ಝಿನ್ಗಳನ್ನು ಕಸ್ವತಿಲ್ ಜನ್ನ, ಸ್ವರ್ಗದ ಬಟ್ಟೆಯಿಂದ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸನ್ಮಾನಿಸುವರು. ಪರಲೋಕದಲ್ಲಿ ಮುಅಝ್ಝಿನ್ಗಳು ಇತರರಿಗಿಂತ ಸ್ವಲ್ಪ ಎತ್ತರದಲ್ಲಿ ಕಾಣುತ್ತಾರೆ. ಇಬ್ನ್ ಮಸೂದ್ ರಲಿಯಲ್ಲಾಹು ಹಾಗೂ ಖಲೀಫಾ ಸೈಯದ್ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಮುಅಝ್ಝಿನ್ಗಳಾಗುವುದನ್ನು ಬಯಸುತ್ತಿದ್ದರು. ಅಂತಿಮ ದಿನ ಮುಅಝ್ಝಿನ್ಗಳು ಖಬರ್ನಿಂದ ಬಾಂಗನ ನಿನಾದದೊಂದಿಗೆ ಪರಲೋಕ ಯಾತ್ರೆ ನಡೆಸುವರು. ಒಂದು ಪ್ರದೇಶದಲ್ಲಿ ಬಾಂಗ್ ಮಲಗುವಾಗ ಅಲ್ಲಿಂದ ಶೈತಾನನು ಬಹಳಷ್ಟು ದೂರ ಓಡಿ ಹೋಗುತ್ತಾನೆ. ಮುಅಝ್ಝಿನ್ಗಳಿಗೆ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸ್ವರ್ಗ ವಾಗ್ದಾನ ನೀಡಿರುತ್ತಾರೆ. ಮಾತ್ರವಲ್ಲ, ಅವರಿಗಾಗಿ ವಿಶೇಷ ದುವಾ ಕೂಡ ಮಾಡಿರುತ್ತಾರೆ. ಮುಅಝ್ಝಿನ್ಗಳ ಆತ್ಮ ಶುಹದಾಗಳ ಆತ್ಮದೊಂದಿಗೆ ಪರಲೋಕದಲ್ಲಿ ಹಾಜರಾಗುತ್ತವೆ. ಒಬ್ಬೊಬ್ಬ ಮುಅಝ್ಝಿನ್ಗಳನ್ನು ತಲಾ ಎಪ್ಪತ್ತು ಸಾವಿರ ಮಲಕುಗಳು ಸ್ವರ್ಗಲೋಕಕ್ಕೆ ಕೊಂಡೊಯ್ಯುವರು. ಇಬ್ನ್ ಅಬ್ಬಾಸ್ ರಲಿಯಲ್ಲಾಹು ಹೇಳುತ್ತಾರೆ, ರಕ್ತಸಾಕ್ಷಿಗಳು, ಶುಕ್ರವಾರ ರಾತ್ರಿ ಮರಣ ಹೊಂದಿದವರು ಮತ್ತು ಮುಅಝ್ಝಿನ್ಗಳು ಕಬರ್ನ ಭೀಕರತೆಯಿಂದ ಸಂರಕ್ಷಿಸಲ್ಪಟ್ಟಿರುತ್ತಾರೆ. ಅಂದ ಹಾಗೆ ಇಷ್ಟೆಲ್ಲ ಸ್ಥಾನಮಾನ ಮುಅಝ್ಝಿನ್ಗಳಿಗೆ ಸಿಗಬೇಕಾದರೆ ಇಖ್ಲಾಸ್, ದೇವಭಕ್ತಿಯುಳ್ಳ ಪ್ರಾಮಾಣಿಕ ಸೇವೆ ಅವರದಾಗಿರಬೇಕು. ಅವರು ತಮ್ಮ ವೃತ್ತಿಯಲ್ಲಿ ಸಂತೃಪ್ತರಾಗಿರಬೇಕು.